So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನನಗೊಬ್ರು ಆಡಿಯನ್ಸ್ಗಳು ಅಂದ್ರೆ ಒಬ್ರು ನನ್ನ ಒಂದು ವ್ಯೂವರ್ಸ್ ಅಂದ್ರೆ ನನಗೆ ಒಂದು ಕಮೆಂಟ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ಆ ಒಂದು ಕಮೆಂಟ್ನಾಗ ಏನಂತ ಹೇಳ್ತಾರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಾವು ಟಗರಿನ ಒಂದು ಕಂಟೆಂಟ್ ಅಂದ್ರೆ ಈಗ ಟಗರಿನ ಕಾಳಗ, ಟಗರಿನ ಕನ ಏನೇನು ವಿಡಿಯೋಗಳು ನಡೀತಿರ್ತಾವಲ್ಲ ನಮ್ಮ ಒಂದು ಉತ್ತರ ಕರ್ನಾಟಕದ ಸೈಡ, ಅಂದ್ರೆ ಈ ಕಡೆ ಬಾಗಲಕೋಟೆ, ಬೆಳಗಾವಿ, ವಿಜಯಪುರ ಈ ಕಡೆ ಎಲ್ಲ ನಾ ಏನೇನು ಟಗರಿನ ಕಾಳಗ ಭಾಳ ಫೇಮಸ್. ಈ ಕಡೆ ಎಲ್ಲ ಟಗರಿನ ಕಾಳಗಗಳನ್ನ ನಾನು ವೀಡಿಯೋ ಮಾಡ್ಕೊಂಬಂದು ನಾನು ಯೂಟ್ಯೂಬ್ನಾಗ ಅಪ್ಲೋಡ್ ಮಾಡ್ಬೇಕಂತೇಳಿ ಅನ್ಕೊಂಡಿದ್ನಿ. ಆದ್ರೆ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ ಟೈಮಿಗೇನ ಆಟೋಮೆಟಿಕ್ಲಿ ಅವು ಡಿಲೀಟ್ ಆಗತ್ತಾವು ಮತ್ತು ಅವು ಆಟೋಮೆಟಿಕ್ಲಿ ಬೇರೆ ಒಂದು ಸೆಟ್ಟಿಂಗ್ಸ್ನಾಗ ಕುಂದ್ರತಾವು, ಹೋಲ್ಡ್ನ್ಯಾಗ ಕುಂದ್ರತಾವು. ಸೊ ಫ್ರೆಂಡ್ಸ್, ಇದಕ್ಕೊಂದು ಪ್ರಾಬ್ಲಮ್ ಹೇಳ್ರಿ ಅಂತ ನನಗೆ ಕಮೆಂಟ್ ಮಾಡಿದ್ರು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಅವ್ರಿಗೂ ಯೂಸ್ಫುಲ್ ಆಗೈತಿ. ಮತ್ತು ಇದ್ರ ಈ ಒಂದು ಟಾಪಿಕ್ ಮೇಲೆ ವೀಡಿಯೋ ಮಾಡಿದ ಮೇಲೆ ಲಾಸ್ಟಿಗೆ ಎಂಡ್ ಮೇಲೆ ಒಂದು ಸೀಕ್ರೆಟ್ ಅಂದ್ರೆ ನನ್ನ ಒಂದು ಪರ್ಸ್ನಲ್ ಒಂದು ಇನ್ಫಾರ್ಮೇಷನ್ ಹೇಳ್ತೀನಿ ನಿಮಗೆ. ಸೊ ಫ್ರೆಂಡ್ಸ್, ವೀಡಿಯೋನ ಪೂರ್ತಿಯಾಗಿ ನೋಡಿರಿ. ಮತ್ತು ಈ ಒಂದು ಅಂದ್ರೆ ವ್ಯೂವರ್ ಯಾರು ಈ ಕಮೆಂಟ್ ಮಾಡಿದ್ರಲ್ಲ, ಯಾವ ನನ್ನ ಆಡಿಯನ್ಸ್ ಆಗಿರೋ ಆಡಿಯನ್ಸ, ಸೊ ಫ್ರೆಂಡ್ಸ್, ಅವ್ರಿಗೆ ಈ ಒಂದು ವಿಡಿಯೋಗಳು ಭಾಳ ಯೂಸ್ಫುಲ್ ಆಗೈತಿ. ವಿಡಿಯೋನ ಮಿಸ್ ಮಾಡ್ಕೊಕೆ ಹೋಗ್ಬೇಡ ತಮ್ಮ. ಮತ್ತು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡು, ಸಬ್ಸ್ಕ್ರೈಬ್ ಆಗು ಅಥವಾ ಸ ಈಗ ನೀವು ಸಬ್ಸ್ಕ್ರೈಬ್ ಆಗತ್ತೆ ನೀನು ಒತ್ತಾಯ ಮಾಡೋಂಗಿಲ್ಲ, ಸಬ್ಸ್ಕ್ರೈಬ್ ಆಗ್ಲಿಕ್ಕೆ ನಡಿತೈತಿ. ನನ್ನ ಒಂದು ವಿಡಿಯೋಗಳು ಪೂರ್ತಿಯಾಗಿ ನೀನು ನೋಡಿದ ಮೇಲೆ ವಿಡಿಯೋ ಅದು ಇಷ್ಟ ಆತಪ್ಪ ವಿಡಿಯೋ ಒಂದು ಲೈಕ್ ಕೊಡಟ್ಟ ನನಗೆ ಸಾಕು. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋಣ. ಸೊ ಫ್ರೆಂಡ್ಸ್, ಈ ಒಂದು ಕಂಟೆಂಟ್ ಯಾಕೆ ರೀ ಹೋಲ್ಡ್ನ್ಯಾಗ ಕುಂದ್ರತೈತಿ ಮತ್ತು ಯಾಕೆ ಆಟೋಮೆಟಿಕ್ಲಿ ಡಿಲೀಟ್ ಆಗತ್ತೈತಿ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ಮೊದಲಿಗೆ ಹೇಳ್ಬೇಕಂದ್ರೆ ಶಿಪ್ ಕಂಟೆಂಟ್ ಏನಾಗತ್ತಪ್ಪ ಅಂದ್ರೆ, ಶಿಪ್ ಅಂದ್ರೆ ಏನ ಕುರಿ ಅಂದ್ರೆ ಕುರಿ ಅಥವಾ ಟಗರು. ಸೊ ಫ್ರೆಂಡ್ಸ್, ಈ ಒಂದು ram ಕಂಟೆಂಟ್ ಏನಾಗತ್ತಪ್ಪ ಅಂದ್ರೆ ಆಟೋಮೆಟಿಕ್ಲಿ ಅದು ವೈಲೆಂಟ್ ಕಂಟೆಂಟ್ ಆಗೈತೆ. ಅವರು ಹೇಳ್ಕೊಂಡಿರ್ತಾರೋ ಅಥವಾ ಆಟೋಮೆಟಿಕ್ಲಿ ಒಂದು ಮೆಸೇಜ್ ಬರ್ತೈತೆ, violent content is not available in YouTube ಅಂತ ಕೊಟ್ಟಿರ್ತಾರೋ, ಆನ್ ಯೂಟ್ಯೂಬ್ ಅಂತ ಕೊಟ್ಟಿರ್ತಾರೋ. ಸೊ ಫ್ರೆಂಡ್ಸ್, ಇದನ್ನು ನೀವು ತಿಳ್ಕೊಬೇಕು. ಅಂದ್ರೆ ವೈಲೆಂಟ್ ಕಂಟೆಂಟ್ ಯಾಕೆ ಕರಿತಾರಪ್ಪ ಅಂದ್ರೆ ಇದನ್ನು ಇದು ಟಗರಿನ ಕಾಳಗ ಅಂತೇಳಿ ಇರ್ತೈತಿಲ್ಲ, ಅದು ಒಂದಕ್ಕೊಂದು ಡಿಚ್ಚಿ ಹೊಡಿ ಇರ್ತೈತಿಲ್ಲ, ಅದು ಅಹಿಂಸೆ ಆಕೈತೆ. ಅದು ಅಹಿಂಸೆ ಅಂದ್ರೆ ನಿಮ್ಗೆ ಗೊತ್ತಾಗೈತೆ, ವೈಲೆಂಟ್ ಅಂದಂಗೆ ಭಾಳ ನೋವು ಮಾಡ್ಕೊಂಡ ಆಟ ಆಡೋದು, ಇಂಥ ಗುಂಡು ಕಲ್ಲು ಎಸೆಯೋದು ಅಥವಾ ಏನೋ ಡಬ್ಲ್ಯೂ ಡಬ್ಲ್ಯೂ ಬೇಕಾದ್ರೆ ನೋಡಿರ್ಬೋದು ನೀವು. ಡಬ್ಲ್ಯೂ ಡಬ್ಲ್ಯೂ ಇ ಕಂಟೆಂಟ್ ಯೂಟ್ಯೂಬ್ನ್ಯಾಗ ಐತಪ್ಪ ಅಂದ್ರೆ ಅದಕ್ಕೆ ಲೈಸೆನ್ಸ್ ಇರ್ತೈತಿ, ಅದೊಂದು ಚಾನಲ್ ಇರ್ತೈತಿ, ಅದೊಂದು ಒಂದು ಚಾನಲ್ದಾಗ ಬರುವಂಥ ಒಂದು ಪ್ರೋಗ್ರಾಮ್ ಅದ, ಒಂದು ದೊಡ್ಡ ಮಟ್ಟ ಬಜೆಟ್ನ್ಯಾಗ ನಡೆಯುವಂಥ ಒಂದು ಪ್ರೋಗ್ರಾಮ್ ಅದ. ಅದಕ್ಕೆ ಎಲ್ಲ ಲೈಸೆನ್ಸ್ ಇರ್ತಾವೆ. ಅವ್ರ ಸಾವಿಗೆ ಅವರ ಕಾರಣ ಅಂತೇಳಿ ಎಲ್ಲನೂ ಅಲ್ಲಿ ಬರ್ಸ್ಕೊಂಡು ನಮ್ಮ ಡಬ್ಲ್ಯೂ ಡಬ್ಲ್ಯೂ ಆಡ್ತಿರ್ತಾರೆ. ಸೊ ಫ್ರೆಂಡ್ಸ್, ಅದ್ರ ರಿಲೇಟೆಡ್ ಆಗಿರೋಂಥ ಕಂಟೆಂಟ್ ಒಳಗೆ ಶಿಪ್ ಕುರಿ ಅಂದ್ರೆ ಇದು ಕುರಿ ಇದು ಒಂದು ಕಣ ಆಗಿರ್ಬೋದು, ಕಾಳಗ ಆಗಿರ್ಬೋದು. ಇದನ್ನು ನೀವು ಆಡಿಸ್ಬೇಕಂದ್ರೆ ಇದಕ್ಕೆ ಅಂತೇಳಿ ಒಂದು ದೊಡ್ಡ ಬಜೆಟ್, ಇದಕ್ಕೆ ಅಂತೇಳಿ ಒಂದು ದೊಡ್ಡ ಮಟ್ಟದ ಹೆಸರು ಚಾನಲ್ದಾಗ ಬರುವಂಗೆ ಏನಾರ ಒಂದು ಪ್ರೋಗ್ರಾಮ್ ಆಗಿರ್ಬೇಕು. ಇಲ್ಲಪ್ಪ ಅಂದ್ರೆ ಬರಂಗಿಲ್ಲ. ಸೊ ಫ್ರೆಂಡ್ಸ್, ನೀವು ಕುರಿ ಅಂದ್ರೆ ಟಗರಿನ ಕಾಳಗ ಹಾಕೋಕ್ಕಿಂತ ಪೈಲ ಟಗರ ಹೆಂಗೆ ಮೇಯ್ಸೋದು, ಕುರಿ ಸಾಗಾಣಿಕೆ ಇಂಥದ್ದು ಏನಾರು ವಿಡಿಯೋ ಮಾಡ್ತಂದ್ರೆ ಏನು ಅಭ್ಯಂತರ ಇಲ್ಲ, ನಡಿತೈತೆ. ಯೂಟ್ಯೂಬ್ನ್ಯಾಗ ತೊಗೋತಾ ಇದೆ ಈ ಒಂದು ಕಂಟೆಂಟ್ನ. ಆದ್ರೆ ನೀವು ಟಗರಿನ ಕಾಳಗ ನಡೆಸ್ತೀವಿ, ಟಗರ ನಾವು ಕಣ ಆಡ್ಸೋದು, ಟಗರ ನಾವು ಇದು ಮಾಡಿಸೋದು, ವೈಲೆಂಟ್ ಕಂಟೆಂಟ್ ಮಾಡೋದು ಎಲ್ಲನೂ ಮಾಡ್ತೀಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಶಾರ್ಟ್ ವೀಡಿಯೋಗಳಿಗಾದ್ರೆ ಏನು ಪ್ರಾಬ್ಲಮ್ ಬರಂಗಿಲ್ಲ ಅನ್ಕೋತನು. ಶಾರ್ಟ್ ವೀಡಿಯೋದಾಗ ಬರೀ ನಡ್ಸು ನಡ್ಸೋದು, ಅಡ್ಡಾಡ್ಸೋದು, ಮೇಯ್ಸೋದು ಮಾಡಿದ್ರಪ್ಪ ಅಂದ್ರೆ ಇಂಥ ಕಂಟೆಂಟ್ಗಳು ಅಪ್ಲೋಡ್ ಆಕ್ಕಾವ. ನೀವು ಇಲ್ಲ ನಾವು ಕನ್ನ ಬಡ್ಸಿದ್ದು ಕಂಟೆಂಟ್ ಮಾಡ್ತೀವಿ ಅಂದ್ರೆ ಅವು ತೊಗೊಳಂಗಿಲ್ಲ. ಸೊ ಫ್ರೆಂಡ್ಸ್, ನಾ ನನ್ನ ಒಂದು ಫ್ರೆಂಡ್ ಅಂದ್ರೆ ಟಗರಿನ ಕಾಳಗದ ಕಂಟೆಂಟ ಮಾಡಿದ್ದ, ಆದ್ರೆ ವೀಡಿಯೋಗಳು ಅಪ್ಲೋಡ್ ಮಾಡಕ್ಕೆ ಹೋಗಿದ್ದ, ಆದ್ರೆ ಆಟೋಮೆಟಿಕ್ಲಿ ವೀಡಿಯೋಗಳು ಡಿಲೀಟ್ ಆಗಕತ್ತು. ಸೊ ಫ್ರೆಂಡ್ಸ್, ಈ ಒಂದು ಕಂಟೆಂಟ್ನ ಬಗ್ಗೆ ನನಗೆ ಕೇಳಿದ ಅವ ಪ್ರಾಬ್ಲಮ, ನಾನು ಕೂಡ ಅದ್ರ ಬಗ್ಗೆ ಸ್ಟಡಿ ಮಾಡೀನಿ. ಅವಾಗ ಗೊತ್ತಾಯ್ತು ವೈಲೆಂಟ್ ಕಂಟೆಂಟ ಯಾಕತಿ ಅದು, ಇದು ಒಂದು ವೈಲೆಂಟ್ ಕಂಟೆಂಟಿಗೆ ಸಂಬಂಧಪಡ್ತೈತಿ, ಈ ಒಂದು ಕಂಟೆಂಟ ಬರಂಗಿಲ್ಲ ಅಂತೇಳಿ. ಸೊ ಫ್ರೆಂಡ್ಸ್, ನೀವೇನಾದ್ರು ಟಗರಿನ ವೀಡಿಯೋ ಮಾಡ್ಬೇಕಂತೇಳಿ ಅನ್ಕೊಂಡಿದ್ರೆ ನೀವು ಕನ್ನ ಆಡ್ಸೋ ವೀಡಿಯೋಗಳನ್ನ ಬಿಟ್ಟು ಬೇರೆ ಒಂದು ವೀಡಿಯೋಗಳು ಮಾಡಿರಿ, ಅದು ಆಟೋಮೆಟಿಕ್ಲಿ ತೊಗೋತೈತಿ. ಸೊ ಫ್ರೆಂಡ್ಸ್, ಅದನ್ನ ಬಿಟ್ಟು ನೀವು ಕನ್ನ ಮಾಡಿಸಿದ ವೀಡಿಯೋಗಳನ್ನ ತೊಗೊಳಕೋದು ಮಾಡೋಕೋತು ಹೋಗಬೇಡ್ರಿ, ಅದು ಆಟೋ ಆಟೋಮೆಟಿಕ್ಲಿ ಯೂಟ್ಯೂಬ್ ಅದನ್ನು ರಿಜೆಕ್ಟ್ ಮಾಡ್ತೈತಿ. ಸೊ ಫ್ರೆಂಡ್ಸ್, ಈ ಒಂದು ಕಂಟೆಂಟ್ ಬಗ್ಗೆ ಈ ಒಂದು ಪ್ರಶ್ನೆಗೆ ಆನ್ಸರ ಇವತ್ತಿನ ಒಂದು ವೀಡಿಯೋದಾಗ ಹೇಳಿನ ತಿಳ್ಕೊಂಡೆ. ಸೊ ಫ್ರೆಂಡ್ಸ್, ನಾ ಏನು ಹೇಳ್ತಂತ ಹೇಳಿದ್ದೆ, ನನ್ನ ಒಂದು ಪರ್ಸ್ನಲ್ ಇನ್ಫಾರ್ಮೇಷನ್, ನನ್ನ ಒಂದು ಪರ್ಸ್ನಲ್ ಸೀಕ್ರೆಟ್ನ ಲಾಸ್ಟಿಗೆ ಹೇಳ್ತಂತ ಹೇಳಿದ್ದೆ, ಅದನ್ನು ಈಗ ಹೇಳ್ತಾನೆ ಕೇಳಿರಿ. ಸೊ ಫ್ರೆಂಡ್ಸ, ನಾನು ಫೇಸ್ ವೀಡಿಯೋಗಳ್ನ ಕೊಟ್ಟು ವೀಡಿಯೋ ಮಾಡ್ಬೇಕಂತೇಳಿ ಅನ್ಕೊಂಡ್ರು. ಸೊ ಫ್ರೆಂಡ್ಸ, ನಿಮ್ಮ ಒಂದು ಪ್ರೋತ್ಸಾಹ ಮತ್ತು ನಿಮ್ಮ ಒಂದು ಸಪೋರ್ಟ್ ಎಷ್ಟು ಇರ್ತೈತಿ ಅಂತೇಳಿ ಈ ಒಂದು ವೀಡಿಯೋದಾಗ ಕಮೆಂಟ್ ಮಾಡಿರಿ. ನೀವು ಎಷ್ಟು ಮಂದಿ ಫೇಸ್ಬುಕ್ ಕೊಟ್ಟ ವೀಡಿಯೋ ಮಾಡತ್ತೆ ಹೇಳ್ತಿರಲ್ಲ ನನಗೆ, ನಾ ಅದನ್ನು ತಿಳ್ಕೊಂಬಿಟ್ಟು ನಾ ಅದಕ್ಕೆ ಮತ್ತೆ ಮುಂದಿನ ಒಂದು ಬರೋ ಟಾಪಿಕ್ನ್ಯಾಗ ಲಾಸ್ಟಿಗೆ ಇನ್ಫಾರ್ಮೇಷನ್ ಹೇಳ್ತೀನಿ, ಮಾಡಬೇಕು ಮಾಡಬಾರ್ದು ಅಂತೇಳಿ. ಸೊ ಫ್ರೆಂಡ್ಸ, ನಿಮ್ಗೆ ಯಾರ್ಯಾರೆಲ್ಲ ಫೇಸ್ ಕೊಟ್ಟ ವೀಡಿಯೋ ಮಾಡೋದು ಇಷ್ಟ ಐತಿ, ನಾನು ಅದಕ್ಕೆ ನೀವು ಎಲ್ಲರೂ ನನಗೆ ಸಪೋ ಸಪೋರ್ಟ್ ಮಾಡಬೇಕು. ಮತ್ತು ಈ ಒಂದು ವೀಡಿಯೋ ಇಲ್ಲಂದರೂ ಒಂದು ನೂರು ಲೈಕ್ ಪಡಿತಪ್ಪ ಅಂದ್ರೆ ಅಟ್ಲೀಸ್ಟ್ ನನಗೆ ಫೇಸ್ ಕೊಟ್ಟು ವೀಡಿಯೋ ಮಾಡೋ ಹುಮ್ಮಸ್ಸಂತೂ ಬರ್ತೈತಿ. ಮತ್ತು ನನ್ನ ಒಂದು ವ್ಯೂವರ್ಸ್ಗಳು ನೂ ಅಂದ್ರೆ ನನ್ನ ಒಂದು ವ್ಯೂವರ್ಸ್ಗಳಿಗೆ ನನ್ನ ಒಂದು ಧ್ವನಿ ಅಷ್ಟೇ ಅಲ್ಲ, ನನ್ನ ಒಂದು ಫೇಸ್ನು ಕೂಡ ಇಂಪಾರ್ಟೆಂಟ್ ಐತೆ ಅಂತೇಳಿ ನನಗೆ ಈ ಒಂದು ವಿಡಿಯೋದಾಗ ಗೊತ್ತಾಕೈತಿ ಕಮೆಂಟ್ ಸೆಕ್ಷನ್ದಾಗ. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡಕ್ಕೆ ಹೋಗ್ಬೇಡ್ರಿ, ನಿಮ್ಮ ಒಂದು ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮಗೆ ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ ಏನಾದ್ರು ಬೇಕಂದ್ರೆ ಮತ್ತು ನಿಮ್ಮ ಮುಂದಿನ ಒಂದು ವಿಡಿಯೋದಾಗ ಭೇಟಿ ಹಾಕೋನು, ತೊಗೊಂಬರ್ತೀನಿ ಒಂದು ಚಲೋ ಒಂದು ಕಂಟೆಂಟ್. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.